ಒಳ್ಳೇದು ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಯಾರು ಯೋಗಿ ಅಣ್ಣನ ಬಗ್ಗೆ ಕೆಟ್ಟದಾಗಿ ಹೇಳ್ಬೇಡಿ.
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ,
ಪರಾಶಕ್ತಿ ಪರಾಶಕ್ತಿ ಪರಾಶಕ್ತಿ, ಓಂ ಶಕ್ತಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ಇವತ್ತು ಎಲ್ಲ ಓಂ ಶಕ್ತಿ ಮಾಲಾಧಾರಿಗಳು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ನೂತನ ಕಟ್ಟಡ ಆಗುವಂಥ ಜಾಗಕ್ಕೆ ಬಂದು ಇಲ್ಲಿ ವೀಕ್ಷಣೆ ಮಾಡಿದ್ದಾರೆ. ಸೊ ಇವತ್ತು ನಿಜವಾಗ್ಲೂ ನನಗೆ ಸರ್ವ ಶಕ್ತಿಗಳು ಸರ್ವ ದೇವತೆಗಳು ಇಲ್ಲಿಗೆ ಬಂದಷ್ಟು ಖುಷಿಯಾಗಿದೆ. ಸೊ ಮೊದಲನೇದಾಗಿ ನಿಮ್ಮೆಲ್ರಿಗೂ ಧನ್ಯವಾದ. ಸೊ ಆಶ್ರಮಕ್ಕೆ ಭೇಟಿ ಕೊಟ್ರ ಹೇಗಿತ್ತು ಆಶ್ರಮ?
ಹೌದು ಸರ್. ಹಾ ಸರ್, ತುಂಬಾ ಚೆನ್ನಾಗಿದೆ.
ಹಾ,
ಎಲ್ಲಾರು ಒಂದ್ಸಲಿ ಬಂದು ನೋಡ್ಬೇಕು ಅನ್ನೋದೇ ನಮ್ಮ ಆಸೆ.
thank you.
ಆಶ್ರಮನ ಎಲ್ಲಾರು ಪ್ರತಿ ಒಬ್ಬೊಬ್ರು ಮನೇಲಿ ಒಬ್ಬೊಬ್ರು ಬಂದು ನೋಡ್ಕೊಂಡ್ರೆ ನಮ್ ಜೀವನ ಏನಂತ ಗೊತ್ತಾಗ್ಬಿಡುತ್ತೆ ಅಂತ.
ಹಾ, ಯಾವ ಊರಿಂದ ಬರ್ತಾ ಇದ್ದೀರಾ ನೀವು?
ಸರ್, ನಾವು ಬೆಂಗಳೂರು ಕುಮಾರಸ್ವಾಮಿ ಲೇಔಟಿಂದ ಬರ್ತಾ ಇದ್ವಿ.
ಓಕೆ, ಈಗ ಮಾಲೆ ಹಾಕಿ ಈಗ ಅಲ್ಲಿಗೆ ಪ್ರಯಾಣ ಬೆಳೆಸಬೇಕಾಗಿತ್ತು ತಾವು. ಅಲ್ಲಿಂದ ಫಸ್ಟ್ ಇಲ್ಲಿಗೆ ಬಂದು ಇಲ್ಲಿರ್ತಕ್ಕಂಥವ್ರನ್ನ ನೋಡ್ಬೇಕಂತ ಬಂದಿದ್ದೀರಾ. ಸೊ ಕರ್ನಾಟಕದ ಜನಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಲ್ಲೂ ದೇವ್ರಿದ್ದಾರೆ, ಇಲ್ಲೂ ದೇವ್ರಿದ್ದಾರೆ. ಅಲ್ಲಿ ಒಬ್ರು ಅಮ್ಮನ್ ನೋಡಕ್ ಹೋಗ್ತೀವಿ, ನಮ್ ಶಾಂತಿ ಎಲ್ಲ ನೋಡಕ್ಕೆ. ಇಲ್ಲಿ ಎಷ್ಟು ದೇವ್ರುಗಳಿದಾವೋ ಅಷ್ಟು ದೇವ್ರ ಮಕ್ಳು ನೋಡಿದ್ವಿ, ದೇವ್ರಂತೆವ್ರನ್ನ ನಿಮ್ಮನ್ನು ನೋಡಿದ್ವಿ.
Thank you.
ನನ್ ಮಧ್ಯರಾತ್ರಿ ಎಲ್ಲ ಓಡಾಡ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ.
ಹಾ,
ಪೊಲೀಸ್ ಜೀಪ್ ಇರುತ್ತೆ, ನೀವೇನೋ ಯಾರನ್ನೋ ಒಬ್ರು ಕರ್ಕೊಂಡ್ ಬಂದಿರ್ತೀರಾ, ಸೇರ್ಸ್ಕೊತಾ ಇರ್ತೀರಾ, ತುಂಬಾ ಕಷ್ಟ ಬೀಳ್ತಾ ಇರ್ತೀರಾ, ನೋಡ್ತೀನಿ. ಏನಪ್ಪಾ ಅಂದ್ರೆ ಬರೀ ಮಾಲೆ ಹಾಕೊಂಡು ದೇವಸ್ಥಾನಕ್ಕೆ ಹೋಗೋದು ಅದೆಲ್ಲ ಮಾಡ್ತಾ ಇರ್ತೀವಿ. ಒಬ್ರು ಎಲ್ಲೋ ಒಂದ್ ಕಡೆ ಹೋಗಿ ಸಹಾಯ ಮಾಡ್ತಾ ಇರ್ತೀವಿ.
ಹೌದು
ಇಂಥ ಜಾಗಕ್ ಬಂದು ಈ ತರ ಕಟ್ಟಡ ಮಾಡ್ತಿದಾರೆ ದೇವ್ರ ಮಕ್ಳಿಗೆ. ನಾವು ಎಲ್ಲೋ ದೇವಸ್ಥಾನಕ್ ಕೊಡೋದ್ನ ನಮ್ ಕಣ್ಮುಂದೆ ಇರೋ ದೇವಸ್ಥಾನಕ್ ಕೊಟ್ರೆ ಒಳ್ಳೇದಾಗುತ್ತಲ್ವಾ? ನಮ್ ಕೈ, ನಾವೆಲ್ಲ ಬಡ ಕುಟುಂಬದವ್ರೇನೆ, ನಮ್ ನಮ್ ಕೈಲಿ ಒಂದ್ ಇಟ್ಕೆ ಆಗ್ಬೋದು, ಒಂದ್ ಸಹಾಯ ಮಾಡೋಣ ಅನ್ನೋ ಮನ್ಸಿತ್ತು.
ಹೌದು ಹೌದು. ಸೊ ಎಲ್ಲರೂ ಕೂಡ ಓಂ ಶಕ್ತಿ ತಾಯಿನ ನೋಡೋದಕ್ಕೆ ಆ ತಮಿಳ್ನಾಡು ಅಷ್ಟು ದೂರ ಪ್ರಯಾಣ ಬಳಸ್ತೀವಿ, ಸಾವಿರಾರು ರೂಪಾಯಿ ದುಡ್ಡು ಕೂಡ ಖರ್ಚು ಮಾಡ್ತೀವಿ. ಆ ತಾಯಿ ಅನುಗ್ರಹ ಕೂಡ ಸಿಗುತ್ತೆ, ತಾಯಿ ಆಶೀರ್ವಾದ ಸಿಗುತ್ತೆ. ಸೊ ನಾನೇನು ಕೇಳ್ಕೊತೀನಿ ಅಂದರೆ, ಎಲ್ಲ ಆ ಶಕ್ತಿಗಳ ಹತ್ರ ಏನು ಕೇಳ್ಕೊತಾ ಇದ್ದೀನಿ ಅಂದರೆ, ದಯವಿಟ್ಟು ಆ ತಾಯಿ ದರ್ಶನ ಮಾಡೋಕೆ ಹೋಗುವಂಥ ಪ್ರತಿಯೊಬ್ಬ ಭಕ್ತರು ಒಂದು ಮೂಟೆ ಸಿಮೆಂಟನ್ನು ಇಲ್ಲಿಗೆ ಡೊನೇಟ್ ಮಾಡಿ. ಜಸ್ಟ್ ಒಂದೇ ಒಂದು ಮೂಟೆ ಆ ತಾಯಿ ಹೆಸರಲ್ಲಿ, ಬೇರೆ ನಾನು ಇನ್ನೇನು ಕೇಳ್ಕೊಳ್ಳಲ್ಲ.
ಹೌದು ಸರ್, ಹೌದು ಹೌದು ಶಕ್ತಿ.
ಆ ಸಾವಿರಾರು ಮೂಟೆ ಇಲ್ಲಿಗೆ ಸಿಮೆಂಟ್ ಬೇಕಾಗತ್ತೆ, ಅಥವಾ ಸಾವಿರಾರು ಮೂಟೆ ಸಿಮೆಂಟ್ ಬೇಕಾಗತ್ತೆ, ಇಟ್ಟಿಗೆ ಬೇಕಾಗತ್ತೆ. ನಾನು ಕೇಳ್ಕೋದು ಆ ಅಮ್ಮನ ಹೆಸರಲ್ಲಿ, ಬೇರೆ ಇನ್ ಯಾರ ಹೆಸರಲ್ಲೂ ಬೇಡ. ನೀವ್ ಯಾರನ್ನ ಪ್ರೀತಿಸ್ತೀರಾ?
ಒಂದ್ ಇಟ್ಕೆ ಆಗಿರ್ಬೋದು, ಒಂದು ಸಿಮೆಂಟ್ ಮೂಟೆ ಆಗಿರ್ಬೋದು, ಅವ್ರ ಕೈಲಿ ಅಷ್ಟೇ ಅಲ್ಲ ಇಷ್ಟೇ ಅಲ್ಲ, ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೊಟ್ರುನು ಇದೊಂದ್ ಅರಮನೆ ತರ ಒಂದು ದೇವ್ರ ಮನೆ ರೆಡಿ ಆಗುತ್ತೆ ಅನ್ನೋದು ನಮ್ದೊಂದ್ ಭಾವನೆ.
ಹೌದು ಹೌದು ಹೌದು. ಸೊ ಆವಾಗ ನಿಜವಾಗ್ಲೂ ಆ ಓಂ ಶಕ್ತಿಗೆ ಹೋಗೋದ್ರು ಡಬಲ್ ಪುಣ್ಯ ನಿಮ್ಗೆ ಸಿಗತ್ತೆ ಅನ್ನೋದು ನಾನು ಭಾವಿಸ್ತೀನಿ.
ಹೌದು
ಸೊ ದಯವಿಟ್ಟು ಈ ವಿಡಿಯೋ ನೋಡೋಂಥವ್ರು ಎಲ್ಲ ಶಕ್ತಿ ಅಂದ್ರೆ ಓಂ ಶಕ್ತಿಗೆ ಮಾಲೆ ಹಾಕೊಂಡು ಹೋಗುವಂತ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಇದನ್ನ ಸಮರ್ಪಣೆ ಮಾಡೋದಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋನ ಪ್ರತಿಯೊಬ್ರು ಶೇರ್ ಮಾಡಿ. ಯಾರೆಲ್ಲ ಮಾಲಾಧಾರಿಗಳಿದ್ದೀರಾ ಒಂದ್ಸತಿ ವಿಸಿಟ್ ಮಾಡಿ. ಇದು ಒಂದ್ ಮುಂದಿನ ದಿನಗಳಲ್ಲಿ ಇದು ಒಂದ್ ಸ್ವರ್ಗದ ತರ ಆಗತ್ತೆ. ಇಲ್ಲೂ ಸಾಕಷ್ಟು ಜನ ದೇವ್ರ ಮಕ್ಳು ಇರ್ತಾರೆ, ಸಾಕಷ್ಟು ಜನ ದೇವ್ರ ಆಶೀರ್ವಾದ ಪಡಿಬೇಕಂದ್ರೆ ಇಲ್ಲಿಗೆ ಬರ್ಬೇಕಾದಂತ ಒಂದು ಪರಿಸ್ಥಿತಿ ಕೂಡ ಬರ್ಬೋದು. ಸೊ ದಯವಿಟ್ಟು ಪ್ರತಿಯೊಬ್ರು ಈ ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ಓಂ ಶಕ್ತಿಗೆ ಅಥವಾ ಶಬರಿಮಲೆಗೆ ಹೋಗ್ತಾ ಇದ್ದೀರಾ, ಸೊ ನೀವು ಆ ಚ ಓಂ ಶಕ್ತಿ ಹೆಸರಲ್ಲಿ ಅಥವಾ ಸ್ವಾಮಿ ಅಯ್ಯಪ್ಪ ಅವರ ಹೆಸರಲ್ಲಿ ಸೊ ಒಂದು ಮೂಟೆ ಸಿಮೆಂಟು ಅಥವಾ ಒಂದು ಇಟ್ಟಿಗೆನ ಡೊನೇಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಮತ್ತೊಬ್ಬರಿಗೆ ತಲುಪಿಸಿ. ನಿಮ್ಮಿಂದ ಒಂದು ಸಹಾಯ ಅಂದ್ರೆ ನಿಮ್ ಕೈಲಿ ಸಹಾಯ ಮಾಡಕ್ ಆಗಿಲ್ಲ ಅಂದ್ರೆ ಈ ವಿಡಿಯೋನ ಮತ್ತೊಬ್ರಿಗೆ ತಲುಪಿಸಿದ್ರೆ ಯಾರಿಗಾದ್ರೂ ಮನ್ಸು ಬರ್ಬೋದು.
ಹೌದು
ಆ ತುಂಬಾ ಯಾರ ಅಮ್ಮನ್ನ ತುಂಬಾ ಪ್ರೀತಿಸ್ತಾರೆ ಅವ್ರು ಖಂಡಿತವಾಗ್ಲೂನು.
ಹೌದು ಸರ್, ಹೌದು. ಎಲ್ಲೋ ಕಾಣದೇ ಇರೋ ದೇವ್ರಿಗೆ ಎಲ್ಲೋ ಯಾವ್ಯಾವ ಸ್ವಾಮೀಜಿ ಅಲ್ಲಿ ಇಲ್ಲಿ ಹೋಗೋದಕ್ಕಿಂತ ಇಲ್ಲಿಗ್ ಬನ್ನಿ, ಕಣ್ಣು ಕಾಣ್ಸಂತ ದೇವ್ರುಗಳಿದಾರೆ. ಎಲ್ಲಾರ್ಕಿಂತ ಸ್ವಾಮಿ ಶನಿದೇವ ಮುಂದೆನೇ ಇದಾರೆ, ಅವ್ರೆಲ್ಲಾರ್ಗು ಒಳ್ಳೇದ್ ಮಾಡ್ತಾರೆ. ಓಂ ಶಕ್ತಿಗೆ ಹೋಗೋರು ಒಬ್ಬೊಬ್ರು ಒಂದೊಂದ್ ನೂರ್ ನೂರ್ ರೂಪಾಯಿ ಸಹಾಯ ಮಾಡಿದ್ರು ಒಂದ್ ದೇವ್ರ ಮನೆ ನೋಡ್ಬೋದು ಅಂತ ನನ್ನ ಆಸೆ.
Thank you thank you ಅಮ್ಮ. ಎಲ್ರಿಗೂ ಒಳ್ಳೇದಾಗ್ಲಿ. ಅಷ್ಟು ದೂರದಿಂದ ಬಂದಿದ್ದಕ್ಕೆ ತುಂಬಾ thank you. ಇವ್ರು ಬಂದಿದ್ದು ಬಹಳ ಖುಷಿ ಆಯ್ತು ಒಂಥರ.
ತಗೊಳ್ಳಿ ನಮ್ಮಿಂದ.
Thank you thank you ಅಮ್ಮ. ನೋಡಿ, ಅಮ್ಮವರು ಒಂದ್ ಮೂಟೆ ಸಿಮೆಂಟ್ಗೆ ಡೊನೇಟ್ ಮಾಡಿದ್ದಾರೆ, ಖುಷಿ ಆಗತ್ತೆ. ಇದು ಏನ್ ಹೇಳ್ಬೇಕಂತ ಗೊತ್ತಿಲ್ಲ. ಈ ತರ ಎಲ್ಲಾ ಶಕ್ತಿಗಳ ಒಂದು ಆ ಶಕ್ತಿಯಿಂದಾನೇ ಇವತ್ತು ಇಷ್ಟು ಜನ ಶಕ್ತಿ ಕೊಟ್ಟಿರೋದಕ್ಕೆ ಈ ಒಂದು ಪುಣ್ಯದ ಕೆಲಸ ನಡೀತಾ ಇದೆ. Thank you thank you so much ಅಮ್ಮ. ಧನ್ಯವಾದ ನಿಮ್ಗೆಲ್ರಿಗೂ. ನೋಡಿ, ಒಂದ್ ಚಿಕ್ಕ ಏನ್ ಏನ್ ಹೆಸರು ನಿಮ್ದು? ಯಾಕೆ ಕೊಟ್ರಿ ನೂರು ರೂಪಾಯಿ ನೀವು?
ಮೋದೇಶ್ ಧ್ರುವ ಅವ್ರಿಗೆ ತುಂಬಾ ಇಷ್ಟ.
ನಿಮ್ಮ ಖರ್ಚಿಗೆ ಇಷ್ಟು ಖರ್ಚಿಗಾಗತ್ತಲ್ಲ ಓಂ ಶಕ್ತಿಗೆ ಹೋದ.
ಪರವಾಗಿಲ್ಲ ಪರವಾಗಿಲ್ಲ.
ಪರವಾಗಿಲ್ವಾ? ಏನ್ ಹೇಳಕ್ ಇಷ್ಟಪಡ್ತೀರಾ? ಆಶ್ರಮ ನೋಡಿದ್ರಾ? ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೇಳಿ, ಮಾತಾಡಿ. ಯಾಕೆ ನಿಮ್ಗೆ ಯಾಕೆ ಅಳ್ತಾ ಇದ್ರಿ ಆಶ್ರಮ ನೋಡಿ? ಹಂಗ್ ಹಾ, ಅವರೆಲ್ಲ ಇದ್ರಲ್ಲ ವಯಸ್ಸಾದವರು, ಅವ್ರನ್ನೆಲ್ಲ ನೋಡಿ ಅಳ್ತಾ ಇದ್ರು ಅವರು.
ಅಳ್ತಾ ಇದ್ರಾ? ಏನಕ್ಕೆ? ಓಕೆ,
ಬೇಜಾರಾಗ್ತದೆ ಅವ್ರನ್ನೆಲ್ಲ ನೋಡಿ.
ಹಾ
ಸ್ವಲ್ಪ ಚೆನ್ನಾಗಿ ನೋಡ್ಕೋತೀನಿ.
ಆಯ್ತು. ಮುಂದೆ ಆದ್ಮೇಲೆ ದೊಡ್ಡವನಾದ್ಮೇಲೆ ನೀವೇನ್ ಮಾಡ್ತೀರಾ?
ಪೊಲೀಸ್ ಆಗ್ಬೇಕಂತ ಮಾಡಿ.
ಪೊಲೀಸ್ ಆಗ್ಬಿಡ್ತೀರಾ?
ಅಲ್ಲ ಕಣ್, ನಿಮ್ಮಂಗೆ ನೋಡಿ.
ಅಪ್ಪ ಅಮ್ಮನ ಹೆಂಗ್ ನೋಡ್ಕೋತೀರಾ ಅಂತ ಕೇಳಿದೆ.
ಚೆನ್ನಾಗಿ ನೋಡ್ಕೋತೀನಿ.
ಆಶ್ರಮಕ್ಕೆ ಬಿಡ್ತೀರಾ?
ಇಲ್ಲ.
ಇಲ್ಲ, ಪಕ್ಕ.
ಬಿಡಲ್ವಾ? ಪಕ್ಕನಾ? ಆಯ್ತು. ಅವಾಗ ನೀವು ಯಾವ ದೇವಸ್ಥಾನಕ್ಕೆ ಹೋಗೋದೇ ಬೇಡ, ದೇವರೇ ನಿಮ್ಮ ಮನೆಗೆ ಬರ್ತಾರೆ.
ಹೌದು ಹೌದು ಹೌದು.
ನಿಮ್ಮ ತಂದೆ ತಾಯಿನ ಆ ಹೊರ್ಗಾಕ್ದಂಗೆ ನೋಡ್ಕೊಂಬಿಟ್ರೆ ದೇವಸ್ಥಾನಕ್ಕೆ ಹೋಗೋ ಅವಶ್ಯಕತೆನೇ ಇಲ್ಲ. Thank
ಕೊಡಿ, ಅಣ್ಣಂಗ್ ಕೊಡಿ.
Thank you, ಧನ್ಯವಾದ ಗುರುಗಳೇ, ತುಂಬ thanks. So ನೋಡಿ, ಎಲ್ಲ ಮಾಲಾಧಾರಿಗಳು ನೋಡಿ ಅವರು ಇದು ಏನು ವರ್ಣಿಸೋದಕ್ಕಾಗಲ್ಲ. ಆ ತಾಯಿ ತಾಯಿನ ದರ್ಶನ ಮಾಡೋದಕ್ಕೆ ನನಗೆ ಆಗಿಲ್ಲ, ಸುಮಾರು ವರ್ಷಗಳಾಯ್ತು ನಾನು ತಾಯಿ ದರ್ಶನಕ್ಕೆ ಹೋಗಿಲ್ಲ, ತುಂಬಾ ವರ್ಷಗಳಾಯ್ತು ನನಗೆ.
ಎಷ್ಟಂಟಿ? ನೂರ ನೂರ
ಈ ಕಮಿಟ್ಮೆಂಟು, ಈ ಫ್ಯಾಮಿಲಿ, ಇದು ಆಶ್ರಮ, ಇದರಲ್ಲೇ
ಇಲ್ಲೇ ಕಾಣ್ತಾ ಇದ್ದೀರಾ.
ಕೊಟ್ಟಪ್ಪ.
ನನಗೆ ಕಮಿಟ್ಮೆಂಟ್ ಅಲ್ಲಿ ಅಯ್ಯಪ್ಪ ಸ್ವಾಮಿಗೂ ಹೋಗಕ್ಕಾಗಿಲ್ಲ, ಮತ್ತೆ ಓಂ ಶಕ್ತಿ.
ಎಲ್ಲ ಇಲ್ಲೇ ಇದಾರಲ್ಲ.
ಅಂತ ಕೊಡಿ.
ಆ, ಓಂ ಶಕ್ತಿಗೆ ಹೋಗಕ್ಕಾಗಿಲ್ಲ.
ಹ್ಮ್
ಆ ಓಂ ಶಕ್ತಿಯಿಂದ ನನಗೇನ್ ಪ್ರಸಾದ ಸಿಗ್ಬೇಕಾಗಿತ್ತು ಅದು ನಿಮ್ಮ ಮೂಲಕ ನಮ್ಗೆ ಪ್ರಸಾದ ಬಂದಿದೆ. ಇದು ಒಂದು ಒಳ್ಳೆ ಕೆಲ್ಸಕ್ಕೆ ಉಪಯೋಗ ಆಗುತ್ತೆ.
ಐನೂರು ರೂಪಾಯಿ ಕಾಸು ಕೊಡಿ ಗಾಡಿ.
ಒಳ್ಳೇದಾಗ್ಲಿ ಎಲ್ರಿಗೂ. ಧನ್ಯವಾದ ಅಮ್ಮ, ಧನ್ಯವಾದ. Thank you so much. ಸ್ನೇಹಿತರೆ ನೋಡಿ, ಓಂ ಶಕ್ತಿಯಿಂದ ನನಗೆ ಇಷ್ಟು ಪ್ರಸಾದ ಸಿಕ್ಕಿದೆ ಇವಾಗ.
ಕೊಡಿ ಕೊಡಿ ಕೊಡಿ.
ಸೊ ನಿಜವಾಗ್ಲೂ ಇದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಎಲ್ಲರೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಓಂ ಶಕ್ತಿ ಮಾಲೆದಾರಿಗಳಾಗಿರ್ಬೋದು, ಶಬರಿಮಲೆ ಮಾಲಾಧಾರಿಗಳಾಗಿರ್ಬೋದು, ನಿಮ್ಮ ಕೈಲಾದಷ್ಟು ಒಂದು ಮೂಟೆ ಸಿಮೆಂಟ್ ಆಗಿರ್ಬೋದು, ಒಂದು ಇಟ್ಟಿಗೆ ಆಗಿರ್ಬೋದು, ಅಥವಾ ಒಂದು ಲೋಡ್ ಎಮ್ಸೆಂಡ್ ಆಗಿರ್ಬೋದು, ನೀವು ಪ್ರೀತಿಸುವಂತ ದೇವ್ರ ಹೆಸರಲ್ಲಿ ಕೊಟ್ರೆ ಇಲ್ಲೊಂದಷ್ಟು ಜನ ದೇವ್ರ ಮಕ್ಳಿಗೆ ಒಳ್ಳೇದಾಗತ್ತೆ. ಇದು ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನೀವು ತುಂಬಾ ಖುಷಿ ಪಡ್ತೀರಾ, ತುಂಬಾ ಇಷ್ಟ ಪಡ್ತೀರಾ. ಇಂಥ ಒಂದು ಸಾರ್ಥಕವಾದಂಥ ಕೆಲಸಕ್ಕೆ ನಾವೆಲ್ಲರೂ ಕೈ ಜೋಡಿಸಿದ್ವಲ್ಲ ಅಂತ ಎದೆ ತಟ್ಟಿ ಹೇಳುವಂತ ಒಂದು ದಿನ ಬರುತ್ತೆ. ದಯವಿಟ್ಟು ಎಲ್ಲರೂ ಈ ವಿಡಿಯೋ ಶೇರ್ ಮಾಡಿ. ನಿಮ್ಮ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ಈಗ ಕತ್ಲೆ ಆಗಿದೆ, ಇಷ್ಟೊತ್ತು ರಾತ್ರಿಯಲ್ಲೂ ಕೂಡ ಇಷ್ಟೊಂದು ಜನ ಮಾಲಾಧಾರಿಗಳು ಬಂದು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಆಶೀರ್ವಾದ ಮಾಡ್ತಿರೋದು ನಿಜವಾಗ್ಲೂ ಬಹಳ ಸಂತೋಷ ಆಗಿದೆ. ಬೆಳಗ್ಗೆಯಿಂದ ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದ್ವಿ, ಬಟ್ ಮನ್ಸು ಇವಾಗ ತುಂಬಾ ನಿರಾಳ ಆಯ್ತು. ಎಷ್ಟೋ ಜನ ಸಪೋರ್ಟು, ಇಷ್ಟು ಕತ್ಲೆಲ್ಲೂ ಕೂಡ ಈ ಜಾಗನ ವೀಕ್ಷಣೆ ಮಾಡಕ್ ಬಂದ್ರಿ ಅಂದ್ರೆ ಅದು ಮುಂದೊಂದ್ ದಿನ ಇದೊಂದು ದೊಡ್ಡ ಕ್ಷೇತ್ರ ಆಗುತ್ತೆ. ಆ, ಲಕ್ಷಾಂತರ ಜನ ಊಟ ಮಾಡ್ತಾರೆ, ಸಾವಿರಾರು ಜನ ಬಂದು ಇಲ್ಲಿ ಮಲಗುವಂತ ಒಂದು ಕ್ಷೇತ್ರವಾಗಿ ಬೆಳೆಯುತ್ತೆ, ಧರ್ಮ ಕ್ಷೇತ್ರವಾಗತ್ತೆ.
ಹೌದು
ಈಗ ಹೆಂಗೆ ಧರ್ಮಸ್ಥಳ ಅಂತ ನಾವು ನೋಡ್ತೀವಿ, ಹಂಗೆ ಇದು ಒಂದು ಧರ್ಮ ಕ್ಷೇತ್ರ ಆಗಿ ಸಾವಿರಾರು ಜನ ಬೀದಿಯಲ್ಲಿ ಮಲಗುವಂತ, ಸಾವಿರಾರು ಜನ ಅನಾಥ ಮಕ್ಕಳಿಗೆ, ಸಾವಿರಾರು ಜನ ಅಸಕ್ತರಿಗೆ ಇಲ್ಲಿ ಆ, ಪ್ರಸಾದ ಕೊಡುವಂತ ಅದ್ಭುತವಾದಂತ ಜಾಗ ಆಗತ್ತೆ.
ಹೌದು.
ನಾವಿರ್ತೀವೋ ಇಲ್ವೋ ಗೊತ್ತಿಲ್ಲ, ಖಂಡಿತವಾಗ್ಲೂ ಈ <laughs> ಸು
ಆಮೇಲೆ ಸರ್ ಇನ್ನೊಂದ್ ವಿಷಯ ಮಾತಾಡ್ಬೇಕು.
ಮಾಡ್ಬೇಕಲ್ವಾ, ಸೇವೆ ಮಾಡೋರು.
ಒಳ್ಳೇದು ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಯಾರು ಯೋಗಿ ಅಣ್ಣನ್ ಬಗ್ಗೆ ಕೆಟ್ಟದಾಗಿ ಹೇಳ್ಬೇಡಿ. ಯಾಕಂದ್ರೆ ನಾನ್ ದಿನ ನಿತ್ಯ ನೋಡ್ತಾ ಇರ್ತೀನಿ ಅವ್ರನ್ನ. ಬೆಳಿಗ್ಗೆ ಆದ್ರೆ ಇಲ್ಲಿ ಬರ್ತಾ ಇರ್ತಾರೆ, ಮತ್ತೆ ರಾತ್ರಿ ಮನೇಲಿ ಇರ್ತಾರೆ. ಮತ್ತೆ ಮಧ್ಯರಾತ್ರಿಗಳಲ್ಲೆಲ್ಲ ಆ ಕಾಡು ರಸ್ತೆಯಲ್ಲಿ ನೋಡಿದೀನಿ, ಒಬ್ರು ತಾತನ ಕರ್ಕೊಂಡ್ ಬಂದ್ರು ಒಂದ್ ಗಂಟೆ ರಾತ್ರಿಯಲ್ಲಿ, ಮತ್ತೆ ಪೊಲೀಸ್ ಅವ್ರೆಲ್ಲ ಬಿಟ್ರು.
ಹೌದು ಹೌದು,
ಅವ್ರ ಕಷ್ಟ, ಅವ್ರ ಕೆಲ್ಸ ಕಷ್ಟ ಅಂತ ನಮ್ಗ್ ಗೊತ್ತಾಗುತ್ತೆ, ಬಟ್ ನೋಡೋರು ಮಾತಾಡ್ತಾ ಇರ್ತಾರೆ.
ಏನು ಮಾಡಕ್ಕಾಗಲ್ಲಮ್ಮ,
ನಾನ್ ಏನ್ ಹೇಳ್ತೀನಿ ಅಂದ್ರೆ, ನಿಮ್ ಕೈಲಿ ಹೆಲ್ಪ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಯಾರು ಅವ್ರ ಬಗ್ಗೆ ಕೆಟ್ಟದ್ ಮಾತಾಡ್ಬೇಡಿ.
ಕೆಟ್ಟದ್ ಮಾತಾಡ್ಬ
ಆದ್ರೆ ನಿಮ್ಗೆ ಇಲ್ಲಿ ಒಂದ್ಸಲಿ ಬಂದ್ ನೋಡಿದ್ರೆ ಅವ್ರು ಏನು ಅಂತ ನಿಮ್ಗೆ ಗೊತ್ತಾಗ್ಬಿಡುತ್ತೆ.
ಏನು ಮಾಡಕ್ಕಾಗಲ್ಲಮ್ಮ. ಇವತ್ತು ದೇವಸ್ಥಾನಕ್ಕೆ ಹೋಗೋ ಪ್ರತಿಯೊಬ್ರು ದೇವ್ರನ್ನ ಹೊಗಳ್ಬಿಟ್ಟು ಬರಲ್ಲ. ಈ ವರ್ಷ ಬಂದಿದ್ದೆ ನಾನು, ನನಗೆ ನೀನು ಈ ವರ್ಷ ಒಳ್ಳೇದ್ ಮಾಡಿಲ್ಲ ಅಂತ ಬರೋರು ಇದಾರೆ. ನಾನು ಹತ್ತು ವರ್ಷ ಬಂದೆ, ನನ್ಗೇನು ಒಳ್ಳೇದ್ ಮಾಡಿಲ್ಲ, ಈ ವರ್ಷ ಬಂದ್ ಕೆಲವ್ರಿಗೆ ಒಳ್ಳೇದಾಗಿರತ್ತೆ, ಆ ನಾನು ಒಂದೇ ಒಂದೇ ಸತಿ ಬಂದಿದ್ದು ನನ್ಗೆಲ್ಲ ಒಳ್ಳೇದಾಯ್ತಪ್ಪ ಅನ್ನೋರು ಇದಾರೆ. ಹತ್ ಸತಿ ಹೋಗಿ ಒಳ್ಳೇದಾಗಿಲ್ಲ, ನಾನು ಈ ಕ್ಷೇತ್ರಕ್ಕೆ ಹತ್ತು ಸತಿ ಬಂದ್ರು ನಂಗೆ ಒಳ್ಳೇದ್ ಮಾಡಿಲ್ಲ ಅಂತ ಬೈದ್ ಬರೋರು ಇದಾರೆ.
ಅಲ್ಲ, ಪ್ರತಿ ಸಂಡೇ ಆದ್ರೆ ಸರ್ ಎಲ್ಲಾರು ಮನೇಲಿ ರೆಸ್ಟ್ ಮಾಡ್ತಾ ಇರ್ತಾರೆ.
ಸೊ
ನಾನ್ ನೋಡ್ದಂಗೆ ಬಟ್ಟೆ ಎಲ್ಲ ವಾಶ್ ಮಾಡ್ತಾ ಇರ್ತಾರೆ, ಒಬ್ಬೊಬ್ರಿಗೆ ಸ್ನಾನ ಮಾಡಿಸ್ತಾ ಇರ್ತೀರಾ, ಒಂದೊಂದ್ಸಲಿ ಒಬ್ರಿಗೆ ಆ, ಇದು ಡ್ರೆಸ್ಸಿಂಗ್ ಎಲ್ಲ ಮಾಡ್ತಾ ಇರ್ತೀರಾ, ಕಣ್ಣಾರ ನೋಡಿರ್ತೀವಲ್ಲ, ಅದನ್ನ ನಾನು ಹೇಳ್ತಿದ್ದೀನಿ ಜನಗಳಿಗೆ.
ಹೌದು
ನಿಮ್ ಹತ್ರ.
ನೋಡಿ, ಈಗ ಒಬ್ಬೊಬ್ರಿಗೂ ಒಂದೊಂದು ರಜಾ ಅಂತ ಇದೆ.
ಹೌದು.
ಕೆಲ್ಸಕ್ಕೆ ಹೋಗೋರ್ಗೆ ಶನಿವಾರ ಭಾನುವಾರ ರಜಾ ಅಂತ ಇದೆ, ಅಥವಾ ಇಲಾಖೆಯಲ್ಲಿ ಕೆಲಸ ಮಾಡೋಂಥವ್ರು, ಗೌರ್ಮೆಂಟ್ ಜಾಬ್ ಮಾಡೋ ಒಬ್ಬೊಬ್ರಿಗೂ ಒಂದೊಂಥರ ರಜಾ ಅಂತ ಇದೆ. ಬಟ್ ನಮ್ಮ ಲೈಫ್ ಗೊತ್ತಿಲ್ಲ ಆ ಮಾತು ಹೇಳ್ಬೇಕೋ ಬೇಡವಾ ಅಂತ, ಬಟ್ ನಾವು ಇದನ್ನ ತುಂಬಾ ಸ್ಟ್ರಗಲ್ ಆಗಿ ಕೆಲಸ ಮಾಡ್ತಾ ಇದೀವಿ. ಹಗ್ಲು ರಾತ್ರಿ ಶ್ರಮಿಸ್ತಾ ಇದೀವಿ. ನಾವು ಬರೀ ಎರಡೂವರೆ ನಿಮಿಷ ಬಂದು ವಿಡಿಯೋದಲ್ಲಿ ಏನೋ ಹೇಳದ್ ಮಾತ್ರಕ್ಕೆ ಅದು ನಿಮ್ಗೆಲ್ಲ ಸಾಧ್ಯನೇ ಇಲ್ಲ. ಯಾಕಂದ್ರೆ ಹಗ್ಲು ರಾತ್ರಿ ಕಷ್ಟ ಪಡ್ತಿರ್ತೀವಿ. ಇಲ್ಲಿ ಯಾವ ತರ ಬರ್ಬೇಕು, ಹೆಂಗ್ ಬರ್ಬೇಕು, ಇದನ್ನ ಈ ತರ ಮಾಡಿದ್ರೆ ಹೆಂಗೆ, ಇಲ್ಲಿ ನಿಂತ್ಕೊಂಡು ಆ ಹಿಂಗೇ ಬರ್ಬೇಕು ಅನ್ನೋ ಆ ರೀತಿ ಆ ತರ ಹಾರ್ಡ್ ವರ್ಕ್ ಕೆಲಸ ಮಾಡಿರ್ತೀವಿ ಹಗ್ಲು ರಾತ್ರಿ. ಅದನ್ನ ಬರೀ ಎಕ್ಸ್ಪ್ಲೈನ್ ಮಾಡಿ ಹೇಳಕ್ಕಾಗಲ್ಲ, ಬಟ್ ಕಣ್ಣಿಂದ ನೋಡೋರ್ಗೆ ಖಂಡಿತ ಅರ್ಥ ಆಗಲ್ಲ. ಅದು ಒಳ್ಳೆ ಮನ್ಸಿಂದ ನೋಡೋರ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಅರ್ಥ ಆಗುತ್ತೆ. ಅದಕ್ಕೆ ನೀವು ಇಷ್ಟು ದೂರ ಹುಡುಕೊಂಡು ಬಂದಿದ್ದೀರಾ, ಸಹಾಯ ಮಾಡಿದೀರಾ. ನೋಡಿ, ಇದಿಷ್ಟು ಕೂಡ ನೀವು ಹೋಗ್ತಾ ಓಂ ಶಕ್ತಿಲಿ ಎಲ್ಲರೂ ಕೂಡ ಖರ್ಚು ಮಾಡ್ಬೋದಾಗಿತ್ತು ಅಲ್ವಾ? ಇಲ್ಲ ಯಾವ್ದೋ ಒಂದು ದೇವಸ್ಥಾನ ಉಂಡಿಗೆ ಹಾಕ್ಬೋದಾಗಿತ್ತು. ನಾನು ಹೇಳೋದು ಆ ಭಕ್ತಿಯಿಂದ ನೀವು ಎಲ್ಲಾ ದೇವಸ್ಥಾನ ಉಂಡಿಗೆ ಹಾಕಿ ಹಾಕ್ತಿರಲ್ಲ, ಸೊ ಆ ಉಂಡಿಗೆ ಹಾಕೋದನ್ನ ಇಲ್ಲಿ ಕೊಟ್ಟಿದ್ದೀರಾ, ಇದೊಂದು ಒಳ್ಳೆ ಪುಣ್ಯ ಕೆಲಸಕ್ಕೆ ಯೂಸ್ ಆಗುತ್ತೆ ಅಷ್ಟೇ. ಧನ್ಯವಾದ ಎಲ್ರಿಗೂ. Thank you, thank you so much.
Shakti Om Shakti, Parashakti, Parashakti, Parashakti,
Parashakti, Parashakti, Om Shakti, Om Shakti, Om
Shakti, Parashakti, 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 Om Shakti, Om Shakti, Om Shakti, ಆದಿ ಪರಾಶಕ್ತಿಯೇ, ಆದಿ ಪರಾಶಕ್ತಿಯೇ,
Om Shakti, Om Shakti, Om Shakti, Parashakti, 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 Om Om ಶಕ್ತಿಯೇ, ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿ ಪರಾಶಕ್ತಿಯೇ, ಆದಿ ಪರಾಶಕ್ತಿಯೇ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ.
ಆದಿ ಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಪರಾಶಕ್ತಿ, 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 ಪರಾಶಕ್ತಿ.
ಧನ್ಯವಾದ, ಧನ್ಯವಾದ. ಎಲ್ರಿಗೂ ಒಳ್ಳೇದಾಗ್ಲಿ.
ಆ ಓಂ ಶಕ್ತಿ ಆ, ಆದಷ್ಟು ಬೇಗ ಇದು
ಕಂಡ್ಬಿಟ್ಟು ಎಲ್ಲ ನಿಮ್ಗೆ ಆರೋಗ್ಯ ಕೊಟ್ಟಿ, ಆಶ್ರಮದಲ್ಲಿರೋರ್ಗೆ ಆರೋಗ್ಯ ಕಟ್ಟಿ, ಇದ್- ಇದು ದೇವಸ್ಥಾನ ಗುಡಿ.
ಖಂಡಿತಮ್ಮ, ಎಲ್ರೂ ಪ್ರೀತಿ ಆಶೀರ್ವಾದ ಹೀಗೆ ಇರ್ಲಿ. ಎಲ್ಲಾ ಭಕ್ತಾದಿಗಳಿಗೂ ಭಗವಂತ ಒಳ್ಳೇದ್ ಮಾಡ್ಲಿ.